ಸೊ ವೆರಿ ಕೇರ್ಫುಲ್ ಆಗಿರ್ಬೇಕು. ಯಾವ ಯೂಸ್ಲೆಸ್ ಆಗ್ಬಿಡುತ್ತೆ. ಸೊ ನೀನು ಸಾರವುಳ್ಳ ಉಪ್ಪ, ಉಪ್ಪು ಅದು ಬಹಳ ಶಾರ್ಪ್ ಇರ್ಬೇಕು. ನೀನು ಹದಕ್ಕೆ ಅದನ್ನ ಮಾರ್ಕನ್ನು ಬರ್ಸ ಆ ಒಂದು ನೋಡ್ಕೋತೇವೆ. ಮಾರ್ಕ್ ನಲವತ್ತೊಂಬತ್ತನೇ ವಚನದಲ್ಲಿ ನಾವು ಅದನ್ನ ನೋಡ್ಕೊಳ್ತೇವೆ ನೋಡ್ರಿ. ಬರ್ಸುತ್ತೆ ಒಂಬತ್ತನೇ ಅಧ್ಯಾಯದ ಒಂಬತ್ತನೇ ವಚನದಲ್ಲಿ ನಾವು ಅದನ್ನ ಆತ್ಮಿಕ ಜೀವಿತವನ್ನು ಹಾಳು ಮಾಡಿಕೊಂಡಿದ್ವಿ. ಆತ್ಮಿಕ ಜೀವಿತವನ್ನು ಹಾಳು ಮಾಡಿಕೊಂಡಿದ್ವಿ. ನಿನ್ ಕಡೆ ಶಾರ್ಪ್ನೆಸ್ ಇಲ್ಲ, ಆ ಬ್ಯೂಟಿನೆಸ್ ಇಲ್ಲ ನಿನ್ ಕಡೆ, ನಿನ್ ಕಡೆ ಹಾಳು. ಈ ಇಸ್ರಾಯೇಲ್ ಜನರು ಹಾಳಾದ್ರು, ಕೊರಿಂಥ ಜನರು ಹಾಳಾಗಿದ್ರು. ನಮ್ಗೀಗ ದೃಷ್ಟಾಂತ ಇದ್ದಾರೆ. ಯಾರು ದೃಷ್ಟಾಂತ? ಆಗಿರ್ಬೇಕು. ನನಗೂ ನೀನು ದೃಷ್ಟಾಂತ ಕೊಡ್ತಾ ಇದ್ದಾರೆ. ನಾನು ನೀನು ಒಂದು ವೇಳೆ ಹಗುರವಾದ ಜೀವಿತ ಹಾಕ್ಸಿದ್ರೆ ಸೈತಾನ್ನ ಮುಖ್ಯ ಪ್ಲಾನ್ ನಮ್ಮ ಜೀವಿತವನ್ನ ನಷ್ಟ, ನಮ್ಮ ತಲೆಯ ಮೇಲೆ ತನ್ನ ಗೂಡನ್ನ ಕಟ್ಟುವಂಥದ್ದು, ನಮ್ಮನ್ನ ಆಳುವುದಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾನೆ ಕಂಟಿನ್ಯೂಸ್ಲಿ. ಆತನ ಮೇನ್ ಟಾರ್ಗೆಟ್ ಅಂದ್ರೆ ನಮ್ಮ ಪ್ರಯತ್ನ ಮಾಡ ಬಹಳಷ್ಟು ಕೇರ್ಫುಲ್ ಆಗಿರ್ಬೇಕು. ಯಾವುದು ನಮ್ಮನ್ನ ಒಂದು ಲಾಸ್ಟ್ ಫೈನಲ್ ಥಿಂಗ್ಸ್ ನಾನು ನಿಮ್ಗೆ ಹೇಳೋದಕ್ಕೆ ಮನಸ್ಸು ಮಾಡ್ತಾನೆ, ಯಾವುದು ನಮ್ಮನ್ನ ಕೆಟ್ಟ ತಪ್ಪಾದ ಸಂಗತಿಗಳಿಗೆ ನಡೆಸ್ತವೆ, ಈ ವಿಷಯಗಳ ಎಚ್ಚರಿಕೆ ವಹಿಸಿರ್ಬೇಕು. ಓಕೆ, ನನ್ನ ಶಾರ್ಪ್ ಅಂದ್ರೆ ಬೆಂಕಿ ಅಂತ ಹದಕ್ಕಿರುವಂತ ಆತ್ಮಿಕ ಜೀವಿತವನ್ನ ನಷ್ಟಪಡಿಸ್ತಾ ಇದೆ, ಯಾವುದು ನನ್ನ ಆತ್ಮಿಕ ಸಂಗತಿಗಳಿಗೆ ದೂರ ಮಾಡ್ತಾ ಇದೆ, ಅವುಗಳನ್ನ ನಮ್ಮ ಜೀವಿತದಲ್ಲಿ ನಾವು ಲಕ್ಷ್ಯಕ್ಕೆ ತರುವಂತವರಾಗಿರ್ಬೇಕು. ಅವಾಗ ಮಾತ್ರವೇ ನಾವು ಬಹಳಷ್ಟು ಲಕ್ಷ್ಯ ಕೊಡ್ತೇವೆ ಮತ್ತು ದೇವರಿಗೆ ಬಹಳಷ್ಟು ಮಹಿಮೆಯನ್ನು ತೆರೆ ತೆರೆ ಇಲ್ಲವಾಗಿದ್ರೆ ನೀ ಕೇವಲ ನಿನ್ನ ಶಾರೀರಿಕ ಭಾವಗಳಲ್ಲಿ, ಸಂಗತಿಗಳಲ್ಲಿ ಸೈತಾನನಿಗೆ ದಾಸನಾಗಿರ್ತ. ಸೈತಾನ್ ಮೇನ್ ಟಾರ್ಗೆಟ್ ಏನ್ ಹೇಳ್ರಿ? ನಿಮ್ಮನ್ನ ದಾ ಸ್ವತಂತ್ರತೆಯನ್ನ ಆತನು ಬಳಕೆ ಮಾಡಿ ನಿಮ್ಮನ್ನ ಬಂಧನಕ್ಕೆ ಸೇರಿಸುವಂಥದ್ದು ಆತನ ಕೆಲಸ. ಸೊ ಎಚ್ಚರಿಕೆಯನ್ನು ವಹಿಸ್ರಿ ಬೇಕು. ಸೈತಾನ್ನ ತಂತ್ರಗಳನ್ನ ನಾವು ತಿಳಿದುಕೊಂಡವರಾಗಿ ನಾವು ತಪ್ಪಾಗಿ ನಮ್ಮ ಸ್ವಾತಂತ್ರ್ಯತೆಯನ್ನು ಬಳ ನಮಗಿರುವ ಸ್ವಾತಂತ್ರ್ಯತೆ ಇದೆ, ನಮ್ಗೆಲ್ಲ ಮಾಡ್ಲಿಕ್ಕೆ ಸ್ವಾತಂತ್ರ್ಯತೆ ಇದೆ. ಅಲ್ಲಿ ಪೌಲ ಹೇಳ್ತಾನೆ, ನನಗೆ ಎಲ್ಲ ಮಾಡುವುದಕ್ಕೆ ಸ್ವತಂತ್ರತೆ ಇದೆ. ನೋಡ್ರಿ, ಆ ಹತ್ತನೇ ಅಧ್ಯಾಯ ಒಂದು ಕೊರ ಇಪ್ಪತ್ತ್ ಮೂರನೇ ವಚನ, ಎಲ್ಲಾ ವ್ಯಕ್ತಿಗಳಿಗೆ ಮಾರ್ಗ ಇದೆ.
ದಾರಿಯನ್ನು ಬಿಟ್ಟು ನೀನು ಆ ಕಡೆ ಈ ಕಡೆ ಅಲ್ತಾಡಿದ್ರೆ ನಿನ್ನ ಸ್ವತಂತ್ರ ತಪ್ಪಾಗಿ ಬಳಕೆ ಹೋಗ್ತದೆ. ಅದು ನಿನ್ನನ್ನು ನಷ್ಟಕ್ಕೆ ಗುರಿ ಮಾಡ್ತದೆ, ಮೋಸ ಆಗ್ತದೆ. ಮೋಸ ಆತ್ಮ ಆಗಿರುವುದಕ್ಕೆ ಕಾರಣ ಏನು? ಜನಾಂಗದಲ್ಲಿ ಮಧ್ಯದಲ್ಲಿ ಆತ್ಮಿಕ ಸಂಗತಿಗಳು ಹಾಳಾಗಿ ಹೋಗಿರುವುದಕ್ಕೆ ಮೂಲ ಕಾರಣಗಳೇನು? ಮುಖ್ಯ ಕಾರಣಗಳೇನೆಂದ್ರೆ ಸ್ವತಂತ್ರತೆಯನ್ನ ತಪ್ಪಾಗಿ ಬಳಕೆ ಮಾಡಿರುವ, ನಮಗೆ ಕೊಡಲ್ಪಟ್ಟಿರುವಂತಹ ಆ ಒಂದು ಲೈಫ್ನ ಲೀಡ್ ಮಾಡೋದಕ್ಕೆ. ನೋಡ್ರಿ, ಪೌಲ ನನಗೆ ಒಂದು ಓಟ, ಆ ಓಟವನ್ನು ಓಡುವುದಕ್ಕೆ ನನಗೆ ಆ ಓಟವನ್ನು ಎದೆ ಬಗ್ಗಿದ ಹೀಗೆ ಓಡಬೇಕು, ಅದು ಬಹಳ ಪ್ರಾಮುಖ್ಯ. ಕೆಲವು ಟೈಮ್ ನಾವು ಈಸಿಯಾಗಿ ಹೆಂಗ್ ಬೇಕಂಗೋ ನಮ್ಮ ಲೈಫ್ನ ಲೀಡ್ ಮಾಡ್ತಾ ಇರ್ತೇವೆ. ಡೇಂಜರಸ್, ನಿನ್ನ ನಷ್ಟಕ್ಕೆ ಗುರಿ ಮಾಡಿಕೊಳ್ತಿದೆ, ಮೋಸಕ್ಕೆ ಒಳಪಡಿಸಿಕೊಳ್ತಿದೆ ಎಂಬುದಾಗಿ ದೇವರ ವಾಕ್ಯ ನೇರವಾಗಿ ಹೇಳುವುದನ್ನು ನಾವು ನೋಡ್ಕೋತೇವೆ. ಅದಕ್ಕಾಗಿ ನಾನು ಕೆಲವು ವಿಷಯಗಳನ್ನ ನಿಮಗೆ ನೇರವಾಗಿ ಹೇಳುವುದಕ್ಕೆ ಮನಸ್ಸು ಮಾಡ್ತೇನೆ. ಅವುಗಳನ್ನ ನಮ್ಮ ಹೃದಯಗಳು ನಮ್ಮನ್ನ ನಷ್ಟಕ್ಕೆ ಗುರಿ ಮಾಡುವುದಕ್ಕೆ ಅಸಾಧ್ಯ. ಥಿಂಗ್ ಕೆಲವು ಕೆಲವು ಬಹಳಷ್ಟು ಪ್ರಾಮುಖ್ಯವಾದ ವಿಷಯದಲ್ಲಿ ನಾವು ಹೋಗೋಣ. ಫಸ್ಟ್ ಏನಂದ್ರೆ, ಯಾವುದೇ ಕೆಟ್ಟ ಸಂಗತಿಗಳು ಅವುಗಳನ್ನು ಮುಚ್ಚಬಾರದು. ಅರ್ಥ ಆಯ್ತಾ? ಯಾವ ಕೆಟ್ಟ ಸಂಗತಿಗಳು ಅವುಗಳನ್ನು ಮುಚ್ಚಿ ಹಾಕಬಾರ್ದು. ಕೆಲವು ಟೈಮ್ ನೋಡ್ರಿ, ಒಂದು ತೆಗೀರಿ, ಒಂದು ಪೇತ್ರ ಎರಡು ಅಧ್ಯಾಯದ ಹದಿನಾರನೇ ವಚನವನ್ನು ನೋಡುವಾಗ ಅಲ್ಲಿ ಕ್ಲಿಯರ್ ಆಗಿ ಒಂದು ವಿಷಯ ಬರೆಯಲ್ಪಟ್ಟಿದೆ. ಸ್ವತಂತ್ರ, ಆದ್ರೆ ಕೆಟ್ಟತನವನ್ನ ಮರೆಮಾಚುವುದಕ್ಕೆ ನಿಮ್ಮ ಸ್ವಾತಂತ್ರ್ಯವನ್ನ ಉಪಯೋಗಿಸ್ಕೊಳ್ಬೇಕು. ಓಕೆ, ನಾವು ಈ ನಮ್ಮ ಸ್ವಾತಂತ್ರ್ಯತೆಯನ್ನ ಎದಕ್ಕೆ ಯೂಸ್ ಮಾಡ್ತೇವೆ ಅಂದ್ರೆ, ನಾವು ಕೆಟ್ಟತನವನ್ನ ಮುಚ್ಚ ಯಾವ ಯಾವ ಕೆಟ್ಟ ಒಂದ್ ವೇಳೆ ಒಂದೊಂದು ಕಡೆ ವಾಸವಾಗಿದ್ರೆ ಸಂಗತಿಗಳನ್ನ ಹಾಳು ಮಾಡ್ಕೊಳ್ತಾ ಇದ್ದೆ. ಯಾವುದೇ ಕೆಟ್ಟ ಸಂಗತಿ ನಿನ್ನನ್ನು ಆಳಬಾರ್ದು. ಕೆಟ್ಟ ಸಂಗತಿಗಳನ್ನ ಮರೆಮಾಚುವುದಕ್ಕೆ ಮುಚ್ಚ ಬಳಸಬೇಡ. ವೆರಿ ಕ್ಲಿಯರ್ ಆಗಿ ಒಂದು ವೇಳೆ ನಿಮ್ಗೊಂದು ಸಬ್ಜೆಕ್ಟ್ ಕೊಡೋದಕ್ಕೆ ಮಾಡ್ತಾರೆ. ಈ Second Corinthians second chapter, sorry Second Peter second ಎರಡು ಪೇತ್ರ ಅಧ್ಯಾಯ, ಅಲ್ಲಿ ತಮ್ಮ ಕೆಟ್ಟತನವನ್ನ ಮುಚ್ಚಿ ಹಾಕುವುದಕ್ಕೆ ಪ್ರಯತ್ನಿಸುವಂತ ಸೇವಕರುಗಳು, ಅಲ್ಲಿ ಸೇವಕರುಗಳನ್ನೇ ತೋರಿಸ್ಯಾರ ಅಲ್ಲಿ. ಓಕೆ, ಮುಖ್ಯವಾಗಿ ಬಹಳಷ್ಟು ಸೇವಕರುಗಳನ್ನು ತೋರಿಸ್ತಾರೆ, ಕಾಯನನ್ನು ತೋರಿಸ್ತಾರೆ, ದೇವದೂತರನ್ನು ತೋರಿಸ್ತಾರೆ ಅಲ್ಲಿ. ಓಕೆ, ಎಲ್ಲ ಸ್ವಾತಂತ್ರ್ಯತೆಯನ್ನ ಮುಚ್ಚಿ ಹಾಕುವುದಕ್ಕೆ ಪ್ರಯತ್ನ ಉಳ್ಳಂತ ಜನರು ಅವ್ರಿಗೆ ಅವರು ಅದಕ್ಕೆ ಅಲ್ಲಿ ಒಂದು ಬೈಬಲ್ನಲ್ಲಿ ಎಂತ ಬರೆಯಲ್ಪಟ್ಟಿದೆ ಅಂದ್ರೆ, ಒಂದು ವೇಳೆ ರಕ್ಷಣೆ ಹೊಂದದೇ ಇದ್ರೆ ಎಷ್ಟು ಚಲೋ ಒಳ್ಳೇದಾಗಿತ್ತು ನೋಡ್ರಿ. ಇಪ್ಪತ್ತೆರಡನೇ ವಚನ, ಎರಡನೇದು ಇಪ್ಪತ್ತೆರಡನೇ ವಚನ ನೋಡ್ರಿ, ಇಪ್ಪತ್ತನೇ ವಚನ.
ಆಗಿರುವ ಯೇಸು ಕ್ರಿಸ್ತನ ವಿಷಯವಾದ ಜ್ಞಾನ ಹೊಂದಿ ಲೋಕಗಳಿಗೆ ತಪ್ಪಿಸಿಕೊಂಡವರು ತಿರುಗಿ ಅವುಗಳಲ್ಲಿ ಸಿಕ್ಕಿಕೊಂಡು ಸೋತು ಹೋದರೆ ಅವರ ಅಂತ್ಯಸ್ಥಿತಿಯು ಮೊದಲಿಗಿಂತ ಕೆಟ್ಟದಾಗಿರುವುದು. ಅವರು ನೀತಿಯ ಮಾರ್ಗವನ್ನು ತಿಳಿದು ತಮಗೆ ಕೊಡಲ್ಪಟ್ಟಿರುವಂತ ಪರಿಶುದ್ಧ ಆತ್ಮ ತೊಲಗಿ ಹೋಗುವುದಕ್ಕಿಂತ ಆ ಮಾರ್ಗವನ್ನು ತಿಳಿಯದಿದ್ರೆ ಮೇಲಾಗಿತ್ತು. ಇಲ್ಲ ಅಂದ್ರೆ ಏನಾಗಿತ್ತು? ಆರಾಮಾಗಿರ್ತಿದ್ದವನು. ಹೆಂಗೋ ಹೆಂಗೋ, ಹೌದಾ? ಹೆಂಗ್ ಬೇಕಂಗ್ ಲೈಫ್ ಲೀಡ್ ಮಾಡ್ತಾ ಇರ್ತ. ಈಗ ನಮಗೂ ನಾವು ಅವರಿಂದ ಹೊರಗೆ ಬಂದೇವಂತ ಅನ್ಕೊಂಡು ವಿಶ್ವಾಸಿ ಆಗಿರುವ ಆತ್ಮನಿಗೆ ಒಳಗಾಗಿರುವ ನೀನು, ನಾನು ಥಿಂಗ್ಸ್ ಹೇಳಿದೆ, ಏಳು ವಿಷಯಗಳ ನಿಮ್ಗೆ. ನಾವು ಹೇಗ ಅಂದ್ರೆ ಅಲ್ಲಿ ಆ ದೇವರ ಪ್ರಸನ್ನತೆಯಲ್ಲಿ ವಾಸ ಮಾಡುವಂಥವರು, ಅದ್ಭುತಗಳಲ್ಲಿ ಶಿಷ್ಯತ್ವದಲ್ಲಿ ನಡೆಯುವವರು, ದೀಕ್ಷಾಸ್ನಾನ ಪಡೆದುಕೊಂಡವಂಥವರು, ದೈವಿಕವಾದ ಆಹಾರವನ್ನು, ದೈವಿಕವಾದ ನೀರು, ಪವಿತ್ರಾತ್ಮನಿಗೆ ಒಳಗಾಗಿ ಪವಿತ್ರಾತ್ಮನ ಮಹಿಮೆಯಲ್ಲಿ ನಡೆಯುವವರು. ದೈವಿಕವಾದ ಬಂಡೆ ನಮ್ಮ ಜೊತೆಗಿದೆ. ಹಾಲೆಲೂಯಾ. ಯಾರು ಆದ್ರೂ ನೀನು ಹಗುರವಾಗಿ ಜೀವಿಸ್ತೀಯ ಅಂದ್ರೆ ನಿನ್ ಕೆಟ್ಟತನವನ್ನ ಮರೆಮಾಚ್ತಾ ಇದ್ದಿ, ನಿನ್ ಸ್ವತಂತ್ರತೆಯನ್ನ ನೀನು ಇನ್ನೂ ಮುಚ್ಚು. ಪ್ರಿಯಾನಂದ ಜನ, ಅದು ಎಷ್ಟು ರೆವಲೇಷನ್ ಮಾಡ್ತಾ ಇದ್ರು, ಓಪನ್ ರೆವಲೇಷನ್ ಇಲ್ಲಿ. ಏನ್ ನೀ ಇದನ್ನ ತಿಳ್ಕೊಳ್ಳ ಅಂದ್ರೆ ಎಷ್ಟು ಒಳ್ಳೇದಾಗಿತ್ತಲ್ಲ, ಈ ಮಾರ್ಗವನ್ನು ತಿಳ್ಕೊಳ್ಳಿ. ಓ, ನೀನ್ ಇಲ್ಲಿ ಬರಬಾರ್ದಾಗಿತ್ತು, ನೀನ್ ಈ ಸತ್ಯವನ್ನು ತಿಳ್ಕೊಳ್ಬಾರ್ದಾಗಿತ್ತು. ದೇವ್ರು ಹೇಳ್ತಾ ಇದ್ದಾರೆ. ಡೇಂಜರಸ್. ನಾವು ಬಹಳ ಕೇರ್ ನಾವು ಬಹಳ ಕೇರ್ಫುಲ್ ಆಗಿ ಒಂದು ಚಾಲೆಂಜ್, ನಾನು ಯಾವುದೇ ದಾಸತ್ವಕ್ಕೆ ಒಳಗಾಗುವುದಿಲ್ಲ, ನಾನು ಕೆಟ್ಟತನದ ಸಂಗತಿಗಳಿಗೆ ಒಳಪಡುವುದಕ್ಕೆ ಮನಸ್ಸು ಮಾಡುವುದಿಲ್ಲ, ಯಾಕಂದ್ರೆ ನಾನು ಆತ್ಮಿಕನು, ನನ್ನನ್ನ ದೇವರು ಮಹಿಮೆಯ ನನಗೆ ಕರೆ ಕೊಟ್ಟಿದ್ದಾರೆ. ಕಾರಣಕ್ಕೂ ಪ್ರಾಪಂಚಿಕವಾದ ಸಂಗತಿಗಳಿಗೆ ಒಳಗಾಗುವುದು. ನೋಡ್ರಿ, ಈ ಕೊರಿಂಥ ಚರ್ಚ್ ಅವರು ಆ ಅಂದ್ರೆ spiritual, they are spiritual, very spiritual. ಅವ್ರಿಗೆ ಆ ಪರಿಶುದ್ಧ ಜನರು, they are holy one. Okay, the final ಪರಿಶುದ್ಧ holy one, you are all holy one. But ಮೂರನೇ ಅಧ್ಯಾಯದ ಮೂರನೇ ಅಧ್ಯಾಯ ವಚನ ನೋಡ್ರಿ, ಮೂರನೇ ಅಧ್ಯಾಯದ ಒಂದನೇ ವಚನ.
ಸಹೋದರರೇ, ನಾನಂತೂ ದೇವರ ಆತ್ಮನಿಂದ
ಹಾ.
ನಿಮ್ಮ ಸಂಗಡ
ಮಾತನಾಡ್ಲಾರ್ದು. ವಂಚಿಕರು ಕ್ರಿಸ್ತನ ವಿಷಯದಲ್ಲಿ ಎಳೆಗೂ ಸಂಗಡ ಮಾತಾಡ್ಬೇಕು. ಅಲ್ಲಿ ಉಳ್ಳವರಾಗಿದ್ರಿ, ನಿಮ್ಮೊಳಗೆ ಹೊಟ್ಟೆ ಕಿಚ್ಚು ಜಗಳಗಳು ಇರುವಲ್ಲಿ ಶರೀರ ಬಾಧೀನ ಸ್ವಭಾವವುಳ್ಳವರಾಗಿದ್ದು ಗಳಂತೆ ನಡೆಯುತ್ತಾರೆ. ಏನಾಗಿದ್ರಿ ಇವರು? ಅನಿಸ್ಕೊಂಡ್ರು, ಈಗ ಏನಾಗಿರ? ನರಪ್ರಾಣಿ. How much dangerous. ಆತ್ಮಿಕರು ಅನ್ಕೊಂಡ್ರು ಹೆಂಗಿರ್ಬೋದಂತೆ? ಪ್ರಾಣಿಗಳಂತೆ ಜೀವಿಸ್ಬೋದು. ಆತ್ಮಿಕ ಮನುಷ್ಯ ಆತನು ಹಗುರವಾದ ಜೀವಿತವನ್ನ ಸಾಗಿದ್ರೆ ಜೀವಿಸ್ತಾನೆ, ಪ್ರಾಣಿಯಂತೆ ಜೀವಿಸ್ತಾನೆ. ಅಲ್ಲಿ ಕೆಲವು ಕ್ರೇತದವರು ತೀತನ್ ಪತ್ರಿಕೆಯಲ್ಲಿ ಕ್ರೇತದವರು ಕ್ರೂರ ಪ್ರಾಣಿಗಳಂತ ಬರ್ತದೆ. ಇನ್ನೊಂದ್ ಕಡೆ ಫಿಲಿಪ್ಪಿದವರ ಪತ್ರಿಕೆ ಮೂರನೇ ಅಧ್ಯಾಯ ಮೂರನೇ ವಚನದಲ್ಲಿ ಎಷ್ಟು ಅಸಹ್ಯವಾಗಿ, ಒಂದು ವೇಳೆ ಅದನ್ನ ಅನ್ನಕ್ಕೆ ಅಷ್ಟು ಒಳ್ಳೇದನ್ಸೋದಿಲ್ಲ ಅಲ್ರಿ. ಫಿಲಿಪ್ಪಿದವ್ರ ಪತ್ರಿಕೆ ಮೂರನೇ ಅಧ್ಯಾಯದ ಮೂರನೇ ವಚನ ನೋಡ್ರಿ, ಅಲ್ಲಿ ಮೂರನೇ ಅಧ್ಯಾಯ ಮೂರನೇ ವಚನ
ಆ ನಾಯಿಗಳಿಗೆ
ಅವು ಸ್ವಲ್ಪ ಎಷ್ಟು ಹಾಡು ಅನಿಸ್ತದೆ ನನ್ಗೆ. ಈ ಆ ವಚನ ಓದುವಾಗಲೂ ಬೇಜಾರು ಅನಿಸ್ತದೆ, ಎಷ್ಟು ಹಾಡಲ್ಲ ಕೆಲವು ಟೈಮ್ ಎಷ್ಟು ಹಾಡು. ಕೆಲವ್ರಿಗೆ ನಾಯಿಗಳಂತಿದ್ ಹಂಗೆ ಡೈರೆಕ್ಟ್ ಅಂದ್ಬಿಟ್ರೆ ಹರ್ಟ್ ಆಗ್ಬಿಡ್ತದೆ ನೋಡ್ರಿ. ಆತ್ಮಿಕ ಸಂಗತಿಗಳನ್ನ ಹಗುರು ಮಾಡಿಕೊಂಡ ವ್ಯಕ್ತಿ ಏನಂತ್ರಿ ಅವನು?
ನಾಯಿ.
ಕ್ರೂರ ಪ್ರಾಣಿಗಳು. ಗಲಾತ್ಯದೊಳಗನು ಹಂಗೆ ಸೇಮ್ ಬರಿ ಅಧ್ಯಾಯದಲ್ಲಿ ಕ್ರೂರ ಪ್ರಾಣಿಗಳು. ಓ ಡೇಂಜರಸ್. ನನ್ನ ಪ್ರಿಯ ದೇವಜನ, ನಾವು ಆತ್ಮಿಕ ಸಂಗತಿಗಳನ್ನು ಹಾಳು ಮಾಡಿಕೊಳ್ಳ ನಮ್ಮ ಆತ್ಮಿಕ ಸಂಗತಿಗಳನ್ನು ಹಾಳು ಮಾಡಿಕೊಂಡಾಗ ನಾವು ಪ್ರಾಣಿಗಳಂತೆ ಪ್ರಾಪಂಚಿಕರಾಗಿ, ಓ ಶರೀರ ಭಾವ, ಓ ನಡೀತದ ಬಿಡು, ಹಗುರವಾಗಿ ನೀವು ಒಂದು ವೇಳೆ ಓ ಓಕೆ ಆಮೇಲೆ ನಾ ಆಮೇಲೆ ಮಾಡ್ಬೋದು, ಓ ಓಕೆ ಒಂದು ಸಣ್ಣ ಅವಕಾಶ ಕೊಡ್ರಿ ನೋಡ್ರಿ, ಇರ್ಲಿ, ಆ ನಾಳೆ ಮಾಡ. ಆತ್ಮಿಕ ಸಂಗತಿಗಳಲ್ಲಿ ಹಗುರವಾಗಿ ಜೀವಿಸು ಜೀವಿಸ್ರಿ, ನಾಳೆ ನಿನ್ನ ನಷ್ಟವನ್ನು. ಇವತ್ತು ದಿವಸ ಆತ್ಮಿಕ ಮಕ್ಕಳು ನಷ್ಟಕ್ಕೆ ಗುರಿಯಾಗಿರುವುದಕ್ಕೆ ಮೂಲ ಕಾರಣ ಏನಂತ ಸೊ ವೆರಿ ಡೇಂಜರಸ್. ಒಂದು ವೇಳೆ ಇನ್ನೊಂದು ಆ ವಿಷಯವನ್ನು ನಿಮ್ಗೆ ಹೇಳುವುದಕ್ಕೆ ಮಾತು ಮಾಡ್ತೇನೆ. ಒಂದು ವೇಳೆ ಆತ್ಮಿಕ ಅಹಂಕಾರ ನಮ್ಮ ಕಡೆ ಬಂತು, ಅಹಂಕಾರಿ ನಮ್ಮ ಕಡೆ ಆತ್ಮಿಕ ಗರ್ವ ಬರ್ತಿರ್ತದೆ ಕೆಲವು ಟೈಮ್. ಈ ಗಲಾತೆ ಚರ್ಚ್ ಹಂಗೆ ಇತ್ತಂತ ಅವ್ರಿಗೆ, ಅದಕ್ಕೆ ಹಂಗೆ ಬರ್ದಾರ ನೋಡ್ರಿ. ಗಲಾತ್ಯದವ್ರಿಗೆ ಬರ್ದ ಪತ್ರಿಕೆ ಐದನೇ ಅಧ್ಯಾಯದ ಐದನೇ ಅಧ್ಯಾಯದ ಇಪ್ಪತ್ತಾರನೇ ವಚನ ಓದ್ರಿ ನೋಡೋಣ. ಅಲ್ಲಿ ಗಲಾತ್ಯ ಆರನೇ ವಚನ,
ಅಹಂಕಾರಿಗಳು
ಅಹಂಕಾರ
ಒಬ್ಬರನ್ನೊಬ್ಬರು ಕೆಣಕುವವರು, ಒಬ್ಬರ ಮೇಲೊಬ್ಬರು
ಕಣಕುವವರು, ಒಬ್ಬರ ಮೇಲೊಬ್ಬರು ಮತ್ಸರ ಆಗಿರದೇ. ಮುಂದೆ ನಿಮ್ಮಲ್ಲಿ ಯಾರು ಯಾವುದೋ ಒಂದು ದೋಷ ಸಿಕ್ಕಿದ್ರೆ ಅಂತವರನ್ನ ಆತ್ಮನಿಂದ ನಡೆಸಿಕೊಳ್ಳುವ.
ಯಾರಾದರೂ
ಯಾಕೆ ಹಂಗ್ ಬರೀದ್ರು? ಯಾಕೆ ಹಂಗ್ ಬರೀತಾರೆ? ಯಾಕಂದ್ರೆ ಅಹಂಕಾರನ್ನ ಸರಿಪಡಿಸುವುದಕ್ಕೆ ಮನಸ್ಸು ಮಾಡುವುದಿಲ್ಲ. ಅಹಂಕಾರ ಇದ್ದಂತ ವ್ಯಕ್ತಿ ಮತ್ತೊಬ್ಬರನ್ನ ಪ್ರೀತಿಸುವುದಕ್ಕೆ ಮಾರ್ಗ ಇಲ್ಲ ಅವ್ರ ಕಡೆ. ಅಲ್ಲಿ ಅದಕ್ಕೆ ಪವಿತ್ರಾತ್ಮ ಅಂತ ಬರೀ, ನಾವು ಆತ್ಮನಿಂದ ಜೀವಿಸಾಗಿ ಅನುಸರಿಸಿ ನಡೆಯೋಣ ಅಂತ ಬರೀತಾರೆ. ಪವಿತ್ರಾತ್ಮನ ಅನುಸರಿಸುವುದಿಲ್ಲ ಅಹಂಕಾರ ಇದ್ದವರು. ಅಹಂಕಾರ ನಿನ್ ಕಡೆ ಯಾವ್ದಾದ್ರು ಹೆಮ್ಮೆ, ಗರ್ವ, ಹಚ್ಕೊಳ್ಳುವಿಕೆ, ಈ ಹೆಚ್ಚಳ ನಿಮ್ಮ ಆತ್ಮಿಕ ಸಂಗತಿಗಳು ಎಲ್ಲಿದಾವೆ? ಸೈತಾನ್ ಹಿಡಿತದೊಳಗಿದಾವೆ. ನೋ, ಯಾವುದೇ ಕಾರಣಕ್ಕೂ ನನ್ನ ಪ್ರಿಯ, ನೀವು ಆತ್ಮಿಕರನ್ನುವಾಗ, ಆತ್ಮಿಕರು ಅನ್ನೋದಕ್ಕೆ ಒಂದು ಸ್ಟೇಟ್ಮೆಂಟ್ ಮಾಡಿದೆ ನಾನು. ಆತ್ಮಿಕರು ಅಂದ್ರೆ ಏನ್ರಿ? ಆತ್ಮಿಕರು ಅಂದ್ರೆ ಏನ್ರಿ? ಆತ್ಮಿಕರು
ಆತ್ಮದಲ್ಲಿ ಬಡವರಾಗಿ,
ಆತ್ಮದಲ್ಲಿ ಬಡವರಾಗಿ. ಆತ್ಮಿಕರು ಅಂದ್ರೆ ಏನ್ರಿ ಅವರು?
ಆತ್ಮದಲ್ಲಿ ಬಡವರಾಗಿ,
ದೀನ, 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 ಅತಿ ದೀನ, ದೀನನಾಗಿರುವನು. ಆತ್ಮಿಕರಂದ್ರೆ ಯಾರು?
ದೀನ
ತಗ್ಗಿಸಿಕೊಳ್ಳುವ, ಅಹಂಕಾರ ಇಲ್ಲ ಅವನ ಕಡೆ.
ಮೇಲೆ ಹೋದ.
ಯೇಸು ದೀನನಾಗಿದ್ರಿ? ಇಲ್ಲ. ಓಕೆ, ಲಾಸ್ಟ್ ಯೇಸು ಭೂಮಿಯಲ್ಲಿ ಜೀವಿಸಿದಾಗ ಲಾಸ್ಟ್ ಡೇ ತೋರಿಸ್ಕೊಟ್ರಿ ದೀನತೆಯ ಮುಖ್ಯ ಪಾಠ. ಹಾಲೆಲೂಯಾ. ಕಾಲ್ ತೊಳೆದ್ರು ನೋಡ್ರಿ. ಈಗ ಯೇಸು ತಗ್ಗಿಸಿಕೊಂಡ ರಾಜ ಮಹಾರಾಜನು, ಇಡೀ ಸೃಷ್ಟಿಯ ಕರ್ತಾಧಿಕರ್ತನು. ಹಾಲೆಲೂಯಾ. ಆತನಿಗೆ ಆತನು ತೋರಿಸಿಕೊಟ್ಟಿರುವಂತ ಮುಖ್ಯ ಕೆಲಸ ಏನ್ರಿ? ಪಾದಗಳನ್ನು ತೊಳೆಯುವಂತ ಸ್ವಭಾವ. ಪ್ರಿಯರೇ, ಅದನ್ನು ಅವು ಜೀವಿತದಲ್ಲಿ ಬಹಳಷ್ಟು ನಾವು ಅಭ್ಯಾಸ ಮಾಡ್ಬೇಕು. ಇವು ತೆಗೆದು ಹಾಕ್ಬೇಕು. ಯಾವ ಕೆಟ್ಟ ಸಂಗತಿಗಳು, ಪ್ರಾಪಂಚಿಕ ಸಂಗತಿಗಳು, ಅಹಂಕಾರ, ಅವುಗಳನ್ನು ತೆಗೆದು ಹಾಕ್ಬೇಕು. ಭಕ್ತಿಹೀನತೆಯನ್ನು ಉಂಟು ಮಾಡುವ ಸಂಗತಿಗಳು, ಭಕ್ತಿಹೀನತೆಯ ವಿಷಯಗಳು ಪ್ರಿಯರೇ, ಭಕ್ತಿಹೀನತೆಗೆ ಮಾರ್ಗವಾಗಿದೆ. ಕೆಲವು ಟೈಮ್ ಈ ಕೊರಿಂಥ ಚರ್ಚ್ಗೆ ಅದನ್ನು ಬರೀತಾನೆ. ಆ ಎರಡು ಕೊರಿಂಥ ಹನ್ನೆರಡನೇ ಅಧ್ಯಾಯದಲ್ಲಿ ಆ ವರ್ಡ್ನ ಬರೆಯುವುದನ್ನು ನಾವು ನೋಡ್ಕೋತೇವೆ. ನಿಮ್ಗೆ ಕ್ಷಮೆ ಕೇಳ್ತೇನೆ, ಆದರೂ ಒಂದು ಸ್ವಲ್ಪ ಇದನ್ನು ಮುಗಿಸಿ ನೆಕ್ಸ್ಟ್ ನಾವು ಅದನ್ನು ನೋಡ್ಕೊಳ್ಳೋಣ. ಓಕೆ, ಹನ್ನೆರಡು ಎರಡು ಕೊರಿಂಥ ಹನ್ನೆರಡನೇ ಅಧ್ಯಾಯದಲ್ಲಿ ಇಪ್ಪತ್ತನೇ ವಚನದಿಂದ ನಾವು ನೋಡ್ರಿ. ಅಲ್ಲಿ ಇಪ್ಪತ್ತನೇ ವಚನದಿಂದ
ನಾನು ಬಂದಾಗ ಒಂದು
ನಾನು ಬಂದಾಗ ಒಂದು ವೇಳೆ
ಹಾ ಇಷ್ಟದ ಪ್ರಕಾರ ತೋರುವುದಿಲ್ಲವೋ ಏನೋ, ಹೊಟ್ಟೆ ಕಿಚ್ಚು,
ವೇಳೆ ನೀವು ನನ್ನ ಇಷ್ಟದ ಪ್ರಕಾರ
ದ್ವೇಷ, ಸ್ವಾರ್ಥ ಬುದ್ಧಿ, ಚಾಡಿ ಹೇಳುವುದು, ಕಿವಿ ಊದುವುದು,
ದ್ವೇಷ, ಸ್ವಾರ್ಥ ಬುದ್ಧಿ, ಚಾಡಿ ಹೇಳುವುದು, ಕಿವಿ ಊದುವುದು, ಎಬ್ಬಿಸುವುದು ಇವು ಏನೋ ನನಗೆ ಸಂಶಯ ಉಂಟು. ಬಂದಾಗ ನನ್ನ ದೇವರು ನಿಮ್ಮ ವಿಷಯದಲ್ಲಿ ನನ್ನನ್ನು ನಾಚಿಕೆ ಗುರಿ ಮಾಡನೆಂತಲೂ ಪೂರ್ವದಲ್ಲಿ ಬಂಡುತನ, ಹಾದರ್ತನ, ಪೋಖ್ರಿತನಗಳನ್ನ ನಡೆಸಿ ಪಶ್ಚಾತ್ ಅನೇಕ ವಿಷಯವಾಗಿ ನಾನು ದುಃಖ ಪಡಲು ನನಗೆ ಭಯ ಉಂಟು. ಅಲ್ಲಿ ಬಹಳ ಕ್ಲಿಯರ್ ಆಗಿ ತೋರಿಸುವುದನ್ನ ನಾವು ನೋಡ್ಕೋತೇವೆ. ಹತ್ತೊಂಬತ್ತನೇ ಇದಕ್ಕೆ ನೀವು ಮತ್ತೊಂದು ಪೂರಕವಾಗಿರುವಂತಹ ಪತ್ರಿಕೆ ಒಂದನೇ ಅಧ್ಯಾಯ ಹದಿನೆಂಟು ಮೂವತ್ತೆರಡು ವಚನಗಳ ಅದನ್ನ ಸಹ ಬಟ್ಟಿ ಪಟ್ಟಿ ಮಾಡ್ಕೊಳ್ರಿ, ಟೈಮ್ ಇಲ್ಲ, ಪಟ್ಟಿ ಮಾಡ್ಕೊಳ್ರಿ. ಅಲ್ಲಿ ಒಂದು ಸಣ್ಣ ವಿಷಯ ನಿನ್ ಕಡೆ ಇದ್ರೆ ಏನ್ ಉಂಟಾಗ್ತದೆ? ಭಕ್ತಿಹೀನತೆ ನಿನ್ ಕಡೆ, ಭಕ್ತಿಹೀನತೆ ನಿನ್ನಲ್ಲಿ ಉಂಟಾದ್ರೆ ಅದರ ಅರ್ಥ ಏನು? ನೀನು ಆತ್ಮಿಕ ಸಂಗತಿಗಳಿಗೆ ದೂರವಾಗಿದ್ದಿ, ಆತ್ಮ ಆತ್ಮಿಕ ಸಂಗತಿಗಳನ್ನು ಹಾಳು ಮಾಡಿಕೊಂಡಿದ್ದಿ. ನಿನ್ ಕಡೆ ಇನ್ನೂ ಜಗಳಗಳಿದಾವೆ, ಇನ್ನೂ ಹೊಟ್ಟೆ, ಇನ್ನೂ ನಿನ್ ಕಡೆ ಬೇಡವಾದಂತ ತುಂಬ ಸ್ವಭಾವಗಳು ತುಂಬಿ ಹಾಕಲ್ಪಟ್ಟಿವೆ. ಸೈತಾನನ ಕೆಲಸಗಳು ನಿನ್ ಕಡೆ ಇನ್ನೂ ನಡೀತಾ ಇವೆ ಅಲ್ಲ. ಅರ್ಥ ಅದರ ಅರ್ಥ ಸೈತಾನನ ಕೆಲಸಗಳು ಇನ್ನೂ ನಿನ್ ಕಡೆ ನಡೀತಾ ಇವೆ. ಈ ದಿವಸ ಚಾಲೆಂಜ್ ತೆಗೆದುಕೊಳ್ಳೋಣ. ಇನ್ನು ಕಂಟಿನ್ಯೂಸ್ ಇದೆ, ನಾನು ತೋರಿಸ್ಕೊಡೋದಕ್ಕೆ ಮನಸ್ಸು ಮಾಡ್ತಾನೆ. ಯಾಕೆ ದೇವರವ್ರನ್ನ ಮೆಚ್ಕೊಳ್ಳಿಲ್ಲ, ಅವ್ರನ್ನ ಯಾಕೆ ದೇವರು ಸಂತೋಷ ಪಡಲಿಲ್ಲ ಅವ್ರ ವಿಷಯದಲ್ಲಿ? ಓಕೆ, ಅವರು ತಮ್ಮನ್ನ ಏನು ಅನ್ಕೊಂಡಿದ್ರು, ನಿಂತಿದ್ದೆ ನಿಂತಿದ್ದೆ ನಾನು, I am a Christian, I am a born again, I am a believer ಅನ್ಕೊಂಡಿದ್ದಾರೆ. ಬಟ್ ಅವ್ರ ಕಡೆ ಲೈಫ್ ಇಲ್ಲ, ಇರ್ಲಿಲ್ಲ. ಆಗ್ತಾ ಇದೆ ನಿಮ್ಗೆ? ಅವ್ರು ಅನ್ಕೊಂಡಿದ್ರು ಮಾತ್ರ, ಆದ್ರೆ ಲೈಫ್ ಇರಲಿಲ್ಲ ಅವ್ರ ಕಡೆ. ಎಷ್ಟು ಡೇಂಜರಸ್ ನನ್ನ ಕಡೆ. ಸೊ ವೆರಿ ಕೇರ್ಫುಲ್ ಆಗಿರೋಣ. ಆತ್ಮಿಕ ಜೀವಿತವನ್ನು ನಷ್ಟಕ್ಕೆ ಗುರಿ ಮಾಡಬಾರ್ದು. ನಮ್ಮ ಆತ್ಮಿಕ ಜೀವಿತ ಇನ್ನೂ ಹೆಚ್ಚಾಗಿ ಬಲಗೊಳಿಸ್ಕೊಳ್ಳೋಣ. ದೇವರು ನಮ್ಮ ಸಹಾಯಕ್ಕಾಗಿ ರೀತಿಯ ಅದ್ಭುತಗಳನ್ನು ಮಾಡುವುದಕ್ಕೆ ಶಕ್ತನಾಗಿದ್ದಾನೆ. ಸಮುದ್ರವನ್ನು ಭಾಗ ಮಾಡಿ ಪಾದದಲ್ಲಿ. ಸೊ ನಾವು ಈಗ ಅವಮಾನ ಮಾಡೋದು ಅವಮಾನ ಮಾಡೋದು ಬೇಡ. ಆತನು ಹೇಳ್ತಾರೆ, ಓ ಇವನು ಒಂದು ವೇಳೆ ತಪ್ಪಾಗಿ ನಡೆದ್ರೆ, ಭಕ್ತಿಹೀನನಾಗಿ ನಡೆದ್ರೆ, ಇವನು ಈ ಮಾರ್ಗವನ್ನು ತಿಳ್ಕೊಳ್ಳದಿದ್ರೆ ಎಷ್ಟೋ ಒಳ್ಳೇದಾಗಿರ್ತಿತ್ತು. ಇವನು ತಣ್ಣಗೂ ಇಲ್ಲ, ಬೆಚ್ಚಗಿರೋದು, ಛೀ ನನಗೆ ಈ ಸೊ ಈ ದಿವಸ ನಾವು ತೀರ್ಮಾನ ತೆಗೆ, ನಾನು ಭಕ್ತಿ ವ್ಯಕ್ತಿಯ, ನಾನು ಸತ್ಯದಲ್ಲಿ ನಡೆಯುವ ವ್ಯಕ್ತಿಯ, ಹಗುರವಾದ ವ್ಯಕ್ತಿಯ ತೀರ್ಮಾನ ತೆಗೆದುಕೊಳ್ಳೋದು ನಮ್ಮ ಕಡೆನೇ ಕೊಟ್ಟಾರೆ. ಓಕೆ, ದೇವ್ರ ಸಹಾಯ ಕೊಡುವುದಕ್ಕೆ ಎರಡು ಮನಸ್ಸಿಲ್ಲ. ಆತನು ಯಾವಾಗಲೂ ಆತನಾಗಿದ್ದಾನೆ. ಹಾಲೆಲೂಯಾ.
ಹಾಲೆಲೂಯಾ.
ನಾವು ಆತನಿಗೆ ಒಳಪಟ್ಟು ನಡೆಯುವ ನಾವೆಲ್ಲ ತಗ್ಗಿಸ್ಕೊಂಡು ಪ್ರಾರ್ಥನೆ ಮಾಡೋಣ. ಎಲ್ಲರೂ ನಾವು ಎದ್ದು ನಿಂತ್ಕೊಂಡವರಾಗಿ ದೇವರ ಸನ್ನಿಧಾನದಲ್ಲಿ ನಮ್ಮನ್ನು ಒಪ್ಪಿಸಿಕೊಳ್ಳೋಣ. ನಮ್ಮ ಕರ್ತನು ಕೊಟ್ಟಂತ ಪ್ರಕಟಣೆಯನ್ನು ಅದನ್ನ ಪೂರ್ಣವಾಗಿ ನಾವು ನಮ್ಮ ಮನಸ್ಸು ಆಲೋಚನೆಗಳಿಂದ ನಾವು ಅವುಗಳನ್ನ ಕೇಂದ್ರೀಕರ. ಒಂದು ವೇಳೆ ಎಲ್ಲಿಯಾದರೂ ತಪ್ಪಿದ್ರೆ ಕರ್ತನ ಮುಂದೆ ಕ್ಷಮೆ ಕೇಳೋಣ, ಅವುಗಳನ್ನು ಸರಿಪಡಿಸಿಕೊಳ್ತೇನೆ. ಕರ್ತನೆ, ನಾನು ನಿನ್ನ ಮಾರ್ಗಕ್ಕೆ ಅಲಕ್ಷ್ಯ ಮಾಡಿ ನಡೆದ ನಡೆದಂತಹ ವಿಷಯಗಳನ್ನ ನಿನ್ನ ಮುಂದೆ ಒಪ್ಪಿಕೊಳ್ತೇನೆ. ದೇವ ಕರ್ತನೆ, ನಾನು ಇಲ್ಲಿ ತಪ್ಪಾಗಿ ನಡೆದೇನೆ. ನಾನು ಕೊಟ್ಟಂತ ಒಂದು ಓಟವನ್ನ, ಆ ರಂಗಸ್ಥಳವನ್ನ ನಾನು ಓಡಿ ಜಯವನ್ನು ಹೊಂದುವುದಕ್ಕೆ ನಾನು ಅಲಕ್ಷ್ಯ ಮಾಡಿದ್ದೇನೆ. ಒಂದು ವೇಳೆ ಮಾಡಿದ್ರೆ, ಒಂದು ವೇಳೆ ಜಯದಲ್ಲಿ ನಡೀತಾ ಇದ್ದ ಸಂತೋಷ ನನ್ನ ಪ್ರೇರ, ದೇವರು ನಿಮ್ಮನ್ನು ಆಶೀರ್ವಾದ. ಆದರೆ ತಪ್ಪಾಗಿದ್ರೆ ದೇವ್ರ ಸನ್ನಿಧಾನದಲ್ಲಿ ನಾವು ತಗ್ಗಿಸ್ಕೊಳ್ಳೋಣ. ಕರ್ತನೆ, ನಾನು ಕೊಟ್ಟ ಓಟವನ್ನ ಓಡುವುದಕ್ಕೆ ಅಲಕ್ಷ್ಯ ಮಾಡಿದ್ದೇನೆ, ನನ್ನನ್ನು ಕ್ಷ ಆತ್ಮಿಕ ಜೀವಿತವನ್ನ ಹಾಳು ಮಾಡಿಕೊಳ್ಳುವುದಕ್ಕೆ ಎಲ್ಲಿಯೂ ಇಷ್ಟಪಡುವುದಿಲ್ಲ ಕರ್ತನೆ. ನನ್ನನ್ನು ಕ್ಷಮಿಸು, ನನ್ನನ್ನು ಕರುಣಿಸು ಕರ್ತನೆ. ಯಾವ ಬಲಹೀನತೆ ನನ್ನ ಕಡೆ ಇದೆಯೋ ಅವುಗಳನ್ನ ಆಗಿ ತಿರುಗಿ ನಾನು ಬಲವಾದ ಜೀವಿತವನ್ನು ಸಾಗಿಸುವುದಕ್ಕೆ ನನಗೆ ಬಲವಾದ ಅಭಿಷೇಕ ಕೊಡು ಕರ್ತನೆ. ಪವಿತ್ರಾತ್ಮನೇ, ನಿನ್ನ ಅನ್ಯೋನ್ಯತೆಯನ್ನ ಇನ್ನೂ ಹೆಚ್ಚು ನನಗೆ ಕೊಡು ಕರ್ತನೆ. ನಾನು ಅಲಕ್ಷ್ಯ ಮಾಡಿದ್ದೆ, ಸಾರಿ ಕರ್ತನೆ, ಕ್ಷಮಿಸು ದೇವ, ನನ್ನನ್ನು ಬಲಗೊಳಿಸು ಎಂಬುದಾಗಿ ಕರ್ತನ ಮುಂದೆ ತಗ್ಗಿಸಿಕೊಂಡು ಪ್ರಾರ್ಥನೆ ಮಾಡೋಣ. ನಾವೆಲ್ಲರೂ ದೇವರ ಸನ್ನಿಧಾನದಲ್ಲಿ ತಗ್ಗಿಸಿಕೊಂಡು, Oh, thank you, glory to you Lord, hallelujah, magnify you Jesus Master. ಕರ್ತನೇ, ನಿನಗೆ ಸ್ತೋತ್ರ ಮಾಡುತ್ತೇವೆ. ಒಡೆಯ, ನಿನಗೆ ಸ್ತೋತ್ರ. ಸಹಾಯಕನೇ, ನಮ್ಮ ಮಾರ್ಗದರ್ಶಕನೇ, ನಿನಗೆ ಸ್ತೋತ್ರ. Thank you, thank you, thank you, glory to you Lord. ಕರ್ತನೆ ಸ್ತೋತ್ರ, thank you. ದೇವರ ಸನ್ನಿಧಾನದಲ್ಲಿ ನಮ್ಮನ್ನು ಸಂಪೂರ್ಣವಾಗಿ ಒಪ್ಪಿಸಿಕೊಳ್ಳೋಣ ಪ್ರೇರೆ. ನಾವು ಎಲ್ಲಿಯೂ ಬಲಹೀನರಾಗಿರೋದು ಬೇಡ. ನಮ್ಮ ಬಲಹೀನತೆಗಳು ಕರ್ತನ ಮುಂದೆ ಗೋಚರವಾದರೆ ಆತನ ದುಃಖ ಪಡ್ತಾರೆ ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ಎಫೆಸ ನಾಲ್ಕು ಮೂವತ್ತನೇ ವಚನದಲ್ಲಿ ಆತನು ಸದಾಕಾಲ ದುಃಖಿಸ್ತಾನೆ ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ಆ ದುಃಖವನ್ನು ಕೊಡದಂಥ ಜೀವಿತವನ್ನು ಸಾಗಿಸುವ ಮಕ್ಕಳಾಗುವಂತೆ ನಮ್ಮನ್ನು ಕರ್ತನ ಸನ್ನಿಧಾನದಲ್ಲಿ ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡೋಣ. ವಿನೀತಾ ನಮ್ಮನ್ನು ಪ್ರಾರ್ಥನೆಯಲ್ಲಿ ನಡೆಸ್ತಾರೆ. ನಾವು ದೇವ್ರ ಮುಂದೆ ತಗ್ಗಿಸ್ಕೊಂಡ್ರೆ.
Thank you Lord Jesus. ಕರ್ತನೆ, ಈ ಸಮಯ ಕೊಟ್ಟದಕ್ಕಾಗಿ ನಿನ್ನ ವಂದಿಸ್ತೀವಿ ಕರ್ತನೆ. ಈ ದಿನ ಅಪ್ಪ ಆತ್ಮಿಕ ಕ್ಷೇತ್ರಕ್ಕೆ ವಿರುದ್ಧವಾಗಿರುವ ಎಲ್ಲ ಸಂಗತಿಗಳನ್ನು ಕರ್ತನೆ ನಮ್ಗೆ ತೋರಿಸಿದಿ ಕರ್ತನೆ. ನೀನು ಕೊಟ್ಟಂಥ ಕರ್ತನೆ ಶ್ರೇಷ್ಠವಾದ ಎಲ್ಲ ಪ್ರಕಟಣೆಗಳಿಗಾಗಿ ನಿಮಗೆ ಸ್ತೋತ್ರ ಕರ್ತನೆ. ನಮ್ಮ ಮನೋನೇತ್ರಗಳನ್ನು ಕರ್ತನೆ ಈ ದಿನ ನೀನು ಬೆಳಗಿಸಿದಿ. Thank you Lord.
ಕರ್ತನೆ, ಆತ್ಮಿಕ ಜೀವಿತಕ್ಕೆ ವಿರುದ್ಧವಾಗಿರುವ ಆ ಎಲ್ಲ ಕ್ಷೇತ್ರಗಳನ್ನು ಕರ್ತನೆ ಅಪ್ಪ, ಆ ಎಲ್ಲ ವಿಷಯವನ್ನ ಕರ್ತನೆ ನಾವು ಪರೀಕ್ಷೆ ಮಾಡಿಕೊಂಡವರ ಕರ್ತನೆ ನಿನ್ನಂತೆ ಜೀವಿಸೋದಕ್ಕಾಗಿ ಸಹಾಯ ಕೊಡ್ರಿ ಕರ್ತನೆ. ಎಸ್ ಲಾರ್ಡ್, ಅಂದು ಇಸ್ರಾಯೇಲರನ್ನು ನಡೆಸಿದ ದೇವರು ಈಗ ನಮ್ಮ ಸಂಗಡ ಇರುವಂಥ ದೇವರು ನೀನಾಗಿದೆಯಪ್ಪ.
Hallelujah.
ಮಹತ್ತರವಾದ ಅದ್ಭುತಗಳನ್ನು ಮಾಡು ಮಾಡಲು ಶಕ್ತನಾಗಿರುವ ದೇವರು ನೀನಾಗಿದ್ದಿ. Thank you lord. ಅಪ್ಪ, ನಿನ್ನ ಪ್ರಸನ್ನತೆಯಲ್ಲಿ ಆನಂದಿಸುವ ಮಕ್ಕಳು ನಾವು ಆಗ್ಲಿಕ್ಕಾಗುವಂತೆ ಸಹಾಯ ಕೊಡ್ರಿ ಕರ್ತನೆ. ಅಪ್ಪ, ನೀನು ಮಾಡಿದಂಥ ಯಾವುದೇ ಕರ್ತನೆ ಉಪಕಾರಗಳನ್ನ ಮರೆಯಲಾರದ ವ್ಯಕ್ತಿ ನಾವು ಆಗ್ಲಿಕ್ಕಾಗುವಂತೆ ಸಹಾಯ ಕೊಡ್ರಿ ಕರ್ತನೆ. ಅಪ್ಪ, ಎಲ್ಲ ವಿಷಯಗಳಲ್ಲಿ ನಮ್ಮನ್ನು ತಗ್ಗಿಸಿಕೊಂಡವರಾಗಿ ನೀನು ಕರೆದಂಥ ಈ ಕರೆಗೆ ಎಲ್ಲಿಯೂ ಹಗುರವಾಗಿ ನೀನು ಕೊಟ್ಟಂಥ ಈ ಈ ಸ್ವಾತಂತ್ರ್ಯತೆಯನ್ನ ಎಲ್ಲಿಯೂ ಹಗುರವಾಗಿ ನಾವು ಬಳಕೆ ಮಾಡುವ ಆತ್ಮಿಕ ವ್ಯಕ್ತಿಗಳು ನಾವು ಆಗಲಾರದಂತೆ ಸಹಾಯ ಕೊಡ್ರಿ ಕರ್ತನೆ. ನಿನ್ನ ಪ್ಲ್ಯಾನ್ಗೆ, ನಿನ್ನ ಯೋಜನೆಗೆ ವಿರುದ್ಧವಾಗಿರುವ ಎಲ್ಲ ಸೈತಾನ ಅಡೆತಡೆಗಳನ್ನ ಯೇಸು ಕ್ರಿಸ್ತನ ನಾಮದಲ್ಲಿ ಬಂಧಿಸಿ ಅವು ನಿಷ್ಕ್ರಿಯಗೊಳಿಸ್ತೀವಪ್ಪ ಕರ್ತನೆ. ನಿನ್ನ ಮಹಿಮೆಯ ಬಲದಿಂದ ನಮ್ಮನ್ನು ಮುನ್ನಡೆಸಿ ನೀನ್ ಮಹಿಮೆ ಹೊಂದ್ಕೋ ಕರ್ತನೆ. ಈ ಭೂಮಿಯ ಮೇಲೆ ನಿನ್ನಂತೆ ಜೀವಿಸಿಪ್ಪ ಕರ್ತನೆ, ನಿಜವಾದ ಉಪ್ಪಾಗಿ ಕರ್ತನೆ ಅಪ್ಪ, ಅನೇಕರನ್ನ ಕರ್ತನೆ ನಿನ್ನ ಮಾರ್ಗಕ್ಕೆ ತರುವ ಮಕ್ಕಳು ನಾವು ಆಗ್ಲಿಕ್ಕಾಗುವಂತೆ ಸಹಾಯ ಕೊಡ್ರಿ ಕರ್ತನೆ.
Amen, Lord.
ನಿಮ್ಮ ಕರ್ತನೆ ಅಭಿಷೇಕದಲ್ಲಿ ನಮ್ಮನ್ನು ನೀನು ಮುನ್ನಡೆಸಿ ಕರ್ತನೆ. ಎಲ್ಲ ವಿಷಯಗಳಲ್ಲಿ ನಾವಿನ್ನೂ ಆತ್ಮಿಕ ಅಭಿವೃದ್ಧಿಯನ್ನು ಹೊಂದಿದವರಾಗ್ಯಪ್ಪ ಕರ್ತನೆ. ಎಲ್ಲ ವಿಷಯಗಳನ್ನು ಇನ್ನೂ ತಗ್ಗಿಸ್ಕೊಳ್ಳೋದಕ್ಕಾಗಿ ಸಹಾಯ ಕೊಡ್ರಿ ಕರ್ತನೆ.
Yes, Lord.
ನಮ್ಮಲ್ಲಿರುವ ಅಹಂಕಾರ ಎಲ್ಲ ಕರ್ತನೆ, ಲೋಕದ ಎಲ್ಲ ವಿಷಯಗಳನ್ನ ತ್ಯಜಿಸಿ ಕರ್ತನೆ ನಿನ್ನ ಮಹಿಮೆಗಾಗಿ ಜೀವಿಸಲು ನೀನು ಕರ್ತನೆ ನಮ್ಮನ್ನು ಅಭಿಷೇಕಿಸಿ ಮುನ್ನಡೆಸಬೇಕೆಂಬುದಾಗಿ ಈ ಪ್ರಾರ್ಥನೆ ಜೊತೆ ಯೇಸು ಕ್ರಿಸ್ತನ ನಾಮದಲ್ಲಿ ದೀನತೆಯನ್ನು ಪ್ರಾರ್ಥಿಸಿಬಿಡಿ ಕರ್ತನೆ. ಆಮೆನ್.
Amen.
ದೇವನಾಮ ಸ್ತೋತ್ರವಾಗಲ್ರಿ. ಈ ಒಂದು ಪ್ರೇಯರ್ ನಿಮ್ಮೆಲ್ಲರಿಗೂ ನಾವು thank you ಹೇಳ್ತೇನೆ. ಈ ಒಂದು ಸಮಯದಲ್ಲಿ ನೀವೆಲ್ಲರೂ ಕರ್ತನ ಸನ್ನಿಧಾನದಲ್ಲಿ ಕೂಡಿ ಬರು ಬಂದಿದ್ದಕ್ಕಾಗಿ ಮತ್ತು ವಾಕ್ಯವನ್ನು ಕೇಳುವುದಕ್ಕಾಗಿ ತಮ್ಮನ್ನು ಒಪ್ಪಿಸಿಕೊಟ್ಟದಕ್ಕಾಗಿ ನಾನು ನಿಮ್ಮನ್ನು ವಂದಿಸ್ತೇನೆ. ಈ ಒಂದು ಪ್ರೇಯರೆ ನಾವು ಒಂದು ಅನೌನ್ಸ್ಮೆಂಟ್ಗಳನ್ನ ನೋಡ್ಕೊಳ್ತಾ ಇದ್ದೇವೆ. ಅನೌನ್ಸ್ಮೆಂಟ್ ಏನಂದರೆ, ತಿರುಗಿ ನಾಳೆ ನಮಗೆ ಮುಂಜಾನೆ ಆ ಒಂದು ಆರರಿಂದ ಆರೂವರೆ ನಾವು ಕೂಡಿ ಬರಲಿಕ್ಕಿದ್ದೇವೆ ಎಲ್ಲರೂ. ಅದಕ್ಕಾಗಿ ನಾವೆಲ್ಲರೂ ನಮ್ಮನ್ನು ಒಪ್ಪಿಸಿಕೊಡೋಣ. ಮತ್ತು ಅದೇ ಸಮಯದಲ್ಲಿ ನಾವು ನಮಗೆ ಫೋರ್ ಸ್ಲಾಟ್ಸ್ ಪ್ರೇಯರ್ ಸ್ಲಾಟ್ಸ್ ಇರ್ತೈತೆ ರೀ, ಅದರಲ್ಲಿ ಸಹಿತ ನಾವು ನಮ್ಮನ್ನು ಒಪ್ಪಿಸಿಕೊಟ್ಟವರಾಗಿ ಎಲ್ಲ ವಿಷಯಗಳಿಗೋಸ್ಕರ ನಾವು ಪ್ರಾರ್ಥನೆ ಮಾಡೋಣ. ಮತ್ತು ಎಲ್ಲ ನಮ್ಮ ಮನೆಯಲ್ಲಿರುವಂಥ ಸ್ತ್ರೀಯರು ಈಗ ಬಲವಾದ ರೀತಿಯಲ್ಲಿ ಪ್ರಾರ್ಥನೆ ಎನ್ನುವಂಥ ಒಂದು ಯಜ್ಞವೇದಿಯನ್ನು ಕಟ್ಟಿದ್ದಾರೆ ಪ್ರಿಯರೇ. ಅವರು ಪ್ರತಿನಿತ್ಯ ಹತ್ತರಿಂದ ಹನ್ನೊಂದು ಒಂದು ತಾಸು ಎಲ್ಲ ಸ್ಲಾಟ್ಸ್ಗಳನ್ನ ಕೂಡಿಸಿಕೊಂಡು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ದೇವರ ಅದ್ಭುತವಾದಂಥ ರೀತಿಯಲ್ಲಿ ಆ ಒಂದು ಇಸ್ರಾಯೇಲರಿಗೆ ಯಾವ ರೀತಿ ಅದ್ಭುತಗಳನ್ನು ಮಾಡಿದರು, ಅದೇ ದೇವರು ಈಗಲೂ ಅದೇ ರೀತಿ ಅದೇ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ ಪ್ರಿಯ. ನನ್ನ ನಮ್ಮ ಜೀವಿತಗಳಲ್ಲಿ ನಾವು ಅದನ್ನು ನೋಡ್ತಾ ಇದ್ದೇವೆ. ಆದರೂ ನಾವು ಅದರಲ್ಲಿ ಸ್ಥಿರವಾಗಿ ನಿಲ್ಲುವುದಕ್ಕಾಗಿ ನಾವು ದೇವರ ಹತ್ರ ನಾವು ಬೇಡಿಕೊಳ್ಳೋದಕ್ಕಾಗಿ ಗಟ್ಟಿಯಾಗಿ ನಿಲ್ಲೋಣ. ಅದಕ್ಕಾಗಿ ನಾನು ಅವ್ರಿಗೆ thank you ಹೇಳ್ತೇನೆ. ನಮಗೆ ಇವತ್ತು ಮತ್ತೆ ತಿರುಗಿ ಮಧ್ಯಾಹ್ನ ನಮ್ಗೆ ಲೀಡರ್ಸ್ ಮೀಟಿಂಗ್ ಇರ್ತೈತಿ, ಅದನ್ನು ನೀವೆಲ್ಲರೂ ಜಾಯ್ನ್ ಆಗಬೇಕಾಗಿ ನಾನು ನಿಮ್ಮನ್ನು ವಿನಂತಿಸ್ಕೋತೇನೆ. ಸಾಯಂಕಾಲ ನಮ್ಮ ಎಲ್ಲರಿಗೂ ಕೊಡಲು ಮಾಡಲ್ಪಟ್ಟಂಥ ಬೈಬಲ್ ಸ್ಟಡಿ ಇರ್ತೈತಿ. ನಾವೆಲ್ಲ ನಮ್ಮ ಲೀಡರ್ಸ್ಗಳು ನಿಮ್ಮ ಬೈಬಲ್ ಸ್ಟಡಿ ತೆಕ್ಕೊಳ್ಳುವಾಗ ನೀವೆಲ್ಲರೂ ಅದರಲ್ಲಿ ಜಾಯ್ನ್ ಆಗಿ ಅದರಲ್ಲಿ ತಮ್ಮನ್ನು ನೀವು ತೊಡಗಿಸಿಕೊಂಡು ವಾಕ್ಯದಲ್ಲಿ ಬಲವಾಗಿ ನಿಲ್ಲುವುದಕ್ಕಾಗಿ ನಾನು ನಿಮ್ಮನ್ನು ವಿನಂತಿಸ್ಕೊಳ್ತೇನೆ. ಮತ್ತು ಇನ್ನೊಂದು ಅನೌನ್ಸ್ಮೆಂಟ್ ಏನಂದರೆ ಪ್ರಿಯರೇ, ನಮ್ಮ ಒಂದು ಫೆಲೋಶಿಪ್ ಹಾಲ್ದಲ್ಲಿ ನಮಗೊಂದು ನೀಡಿದೆ ಏನಂದರೆ ಆ ಫ್ಯಾನ್. ಅದಕ್ಕಾಗಿ ಒಂದು ವೇಳೆ ದೇವರು ಯಾರಿಗಾದರೂ ಪ್ರೇರೇಪಣೆ, ಯಾಕಂದರೆ ಇವೆಲ್ಲ ಇರುವಂಥ ಎಲ್ಲ ಫ್ಯಾನ್ಸ್ ಎಲ್ಲ ಭಾಳ ಸೌಂಡ್ ಆಗ್ತದೆ, ಆ ಸೌಂಡ್ಲೆಸ್ ಫ್ಯಾನ್ಗೆ ತಗೋ ತೆಗೆದುಕೊಳ್ಬೇಕೆನ್ನುವಂಥದ್ದು ನಿರ್ಧಾರ ತೆಗೆದುಕೊಂಡಿದ್ದೇವೆ. ಅದಕ್ಕಾಗಿ ಒಂದು ವೇಳೆ ದೇವರು ಯಾರಿಗಾದರೂ ಪ್ರೇರೇಪಣೆ ಕೊಡೋದಾದರೆ ನೀವು ಅದಕ್ಕೆ ಹೆಲ್ಪ್ ಮಾಡಬೇಕಾಗಿ ನಾನು ನಿಮ್ಮನ್ನು ವಿನಂತಿಸ್ಕೊತೇನೆ. ಕೊನೆಯದಾಗಿ ನಮಗೆ ಅಣ್ಣ ಅಂತ ಆಶೀರ್ವಾದದಲ್ಲಿ.
ನಾವೆಲ್ಲ ಕರ್ತನಿಂದ ಆಶೀರ್ವಾದವನ್ನು ಹೊಂದ್ಕೊಳ್ಳೋಣ. ಶಾಂತಿದಾಯಕನಾದ ದೇವರು ತಾನೇ ನಿಮ್ಮನ್ನ ಪರಿಪೂರ್ಣವಾಗಿ ಪವಿತ್ರ ಮಾಡಲಿ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಪ್ರತ್ಯಕ್ಷನಾದಾಗ ನಿಮ್ಮ ಆತ್ಮ, ಪ್ರಾಣ, ಶರೀರಗಳು ದೋಷವಿಲ್ಲದೆ ಸಂಪೂರ್ಣವಾಗಿ ಕಾಣಿಸುವಂತೆ ಕಾಪಾಡಲ್ಪಡಲಿ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಕೃಪೆ, ತಂದೆಯಾದ ದೇವರ ಪ್ರೀತಿ, ಪ್ರೀತಿಯುಳ್ಳ ಪರಿಶುದ್ಧಾತ್ಮನ ಐಕ್ಯ ಸದಾ ನಮ್ಮೆಲ್ಲರ ಸಂಗಡ ನಿತ್ಯ ನಿರಂತರಕ್ಕೂ ವಾಸವಾಗಿರಲಿ. ಆಮೆನ್. ನಾನು ನಿನ್ನವ ಪ್ರಿಯ ಕರ್ತನ, ನಿನ್ನ ವಾಕ್ಯಗಳಿಗೆ. ನಾನು ನಿನ್ನ ಪ್ರಿಯ ಕರ್ತ, ನಿನ್ನ ವಾಕ್ಯ ಕೇಳಿದೆ. ಇಂದು ಕೇವಲ ನಿನ್ನ ಅನ್ಯೋನ್ಯತೆ ಸೇರುವೆ ಕೋರಿಕೆ. ಪ್ರಿಯ ಕರ್ತನೇ, ನಿನ್ನ ಕೃಪೆ ಕಾಪಾಡೆ. ಪ್ರಿಯ ಕರ್ತನೇ, ನಿನ್ನ ಕಿವಿದೆಗೆ.